ಸರ್, ಈಗ ಚಿತ್ರೋದ್ಯಮದ ಬೆಳವಣಿಗೆಗಳ ಬಗ್ಗೆ ಮತ್ತಿಲ್ಲಿನ ಸಮಸ್ಯೆಗಳ ಬಗ್ಗೆ ಸಹಜವಾಗಿ ಅಸಮಾಧಾನ ಹೊರಹಾಕ್ತಾ ಮಾತನಾಡ್ತಾ ಇದ್ರಿ. ನಮ್ಮ ಚಿತ್ರೋದ್ಯಮದ ಕೂಗನ್ನು ಯಾರು ಹೇಳೋಣ, ಆಗ್ತಿರುವಂಥ ಸಮಸ್ಯೆಗಳನ್ನು ಯಾರು ಹೇಳೋಣ? ಕೆಲವು ಕತೆಗಳನ್ನು ಇಂಥದ್ದೇ ನಾಯಕರಿಗೆ ಮಾಡಬೇಕಾದಂಥ ಸಂದರ್ಭ ಬರುತ್ತೆ, ಬಟ್ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಇರಲ್ಲ ಅನ್ನುವಂಥ ಅಂಶಗಳನ್ನು ಉಲ್ಲೇಖ ಮಾಡ್ತಾ ಇದ್ರಿ ಸರ್, ಅದರ ಬಗ್ಗೆ.
ಹೌದು, ನಮ್ಗೆ ಇಲ್ಲಿ ಏನಾಗಿದೆ ಅಂದರೆ, ಒಂದು ಸಿನಿಮಾ ಮಾಡಬೇಕು ಅಂದಾಗ ಇವತ್ತಿನ ಮಟ್ಟಕ್ಕೆ ಒಂದು ನಿರ್ಮಾಪಕನಿಗೆ ಒಬ್ಬ ಸ್ಟಾರ್ ನಟರು ಬೇಕು. ಆದರೆ ಸ್ಟಾರ್ ನಟರು ಎಷ್ಟು ಜನರಿಗೆ ಡೇಟ್ ಕೊಡೋಕ್ಕೆ ಸಾಧ್ಯ? ಅವರು ಇವಾಗ ಇವತ್ತಿನ ಟೆಕ್ನಿಕಲ್ ಇದೆಲ್ಲ ನೋಡ್ಕೊಂಡು ಹೋದಾಗ ವರ್ಷಕ್ಕೊಂದು ಸಿನಿಮಾ ಮಾಡ್ಬೋದು ಅವರು, ಆ ಥರ ಇದೆ ಇವಾಗ. ಹಾಗಾಗಿ ಹತ್ತಾರು ನಿರ್ಮಾಪಕರುಗಳಿಗೆ ಈಗಿರ್ತಕ್ಕಂಥ ಸ್ಟಾರ್ಗಳ ಡೇಟ್ಗಳು ಸಿಗೋದಿಲ್ಲ. ಆ ನಿರ್ಮಾಪಕರಿಗೆ ಸಿನಿಮಾ ನಿರ್ಮಾಣ ಬಿಟ್ಟು ಬೇರೆ ಬದುಕು ಗೊತ್ತಿಲ್ಲ. ಈಗ ನಾನು ನಿರ್ದೇಶಕ, ನಿರ್ಮಾಪಕ, ನನಗೆ ಸಿನಿಮಾ ಬಿಟ್ಟು ಬೇರೆ ಬದುಕು ಗೊತ್ತಿಲ್ಲ. ನಾನು ಸಿನಿಮಾ ಮಾಡಬೇಕು ಅಂದರೆ ಏನು ಮಾಡಬೇಕು? ನನಗೊಬ್ಬ ಅತ್ಯುತ್ತಮವಾದ ಕಲಾವಿದ ಬೇಕು, ಹೀರೋ ಬೇಕು. ನಾನು ಮಾಡಿರೋ ಕತೆಗೆ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಸ್ಟಾರ್ ಹೀರೋಗಳ ಕೊರತೆ ಇದೆ, ಬರಬೇಕು. ಇನ್ನೂ 8-10 ಜನ ಬೇಕು ಇವತ್ತಿನ ಚಿತ್ರರಂಗಕ್ಕೆ. ಇಲ್ಲದೆ ಹೋದರೆ ಏನಾಗುತ್ತೆ ಅಂದರೆ ಮತ್ತೆ 60ರ ದಶಕ, 50ರ ದಶಕ ಮರುಕಳಿಸುತ್ತೆ. ಕನ್ನಡ ಚಿತ್ರಗಳ ಸಂಖ್ಯೆ ಕಡಿಮೆ ಆಗ್ತಾ, ಈಗ ಸಂಖ್ಯೆಗೇನು ಕಮ್ಮಿ ಇಲ್ಲ, ಆದರೆ ಅವು ಯಾವೂ ಕೂಡ ಚಿತ್ರಮಂದಿರ ನಡೆಸುವಷ್ಟು ತಾಕತ್ತಿಲ್ಲ ಅವುಗಳಿಗೆ. ಶುಕ್ರವಾರ ಬೆಳಗ್ಗೆ ಬಿಡುಗಡೆ ಆಗುತ್ತೆ, ಮಧ್ಯಾಹ್ನ ಹೊರಟೋಗುತ್ತೆ ಎಷ್ಟೋ ಸಿನಿಮಾಗಳು. ಆದರೆ ಈಗ ಒಂದು ಕಾಟೇರ, ಕಾಂತಾರ ಥರ ನಿರಂತರವಾಗಿ ಚಿತ್ರಮಂದಿರಗಳನ್ನು ಉಳಿಸೋ ಅಂಥ ಕಲೆಕ್ಷನ್ ಕೊಡಬೇಕಾದ್ರೆ ಒಬ್ಬ ಸ್ಟಾರ್ ನಟರು ಬೇಕಾಗ್ತಾರೆ. ಅದನ್ನು ನಾನು ಹೇಳಿದೆ, ಆ ಕೊರತೆ ನಮ್ಮಲ್ಲಿದೆ ಅಂಥೇಳಿ, ಅದು ಆಗಬೇಕದು.
Yes sir.